ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯುವ ಮುನ್ನ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಮನೆಯ ವಾತಾವರಣದಲ್ಲಿ ಹಬ್ಬದ ವಾತಾವರಣವಿರುತ್ತದೆ. ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ಲಕ್ಷ್ಮಿ ಕಾವೇರಿಯನ್ನು ಇಳಿದು ಎಳೆದಾಡುತ್ತಿರ್ತಾರೆ. ನನಗೆ ಸತ್ಯ ಬೇಕು ಆಂಟಿ, ಸತ್ಯ ಬೇಕು, ನನಗೆ ಯಾಕೆ ಈ ಥರ ಎಲ್ಲ ಮಾಡಿದ್ರೆ ಅಂತ ಹೇಳ್ತಿರ್ತಾರೆ. ಒಂದು ಕ್ಷಣ ಎಲ್ಲರೂ ಕೂಡ ಗಾಸಾಗಿರ್ತಾರೆ. ಅದೇ ಸಂದರ್ಭದಲ್ಲಿ ಸೈಕ್ಯಾಟ್ರಿಸ್ಟ್ ಒಬ್ಬರು ನಿತ್ಯ ಅನ್ನುವ ಡಾಕ್ಟರ್ ಮನೆಗೆ ಬಂದಿರ್ತಾರೆ. ಅವರನ್ನು ನೋಡಿ, ಅಯ್ಯೋ ಏನು ಏಕೆ ಏಕೆ ಎಲ್ಲ ಈ ಥರ ಎಲ್ಲ ಮಾಡ್ತಿದ್ದಾರಲ್ಲ ಅಂದ್ಬಿಟ್ಟು ಲಕ್ಷ್ಮಿನ ನೋಡ್ತಾರೆ, ತುಂಬ ಅಬ್ಸರ್ವ್ ಮಾಡ್ತಾರೆ. ಯಾಕೋ ಹುಡುಗಿ ನಾಟಕ ಮಾಡ್ತಿದೆಯಲ್ಲ ಅಂತ ಮೊದಲು ಮೊದಲು ಸುಪ್ರೀತನಿಗೆ ಹೇಳ್ತಾರೆ. ಅದನ್ನು ನಂಬದ ಸುಪ್ರೀತ, ನೋಡು ಸುಪ್ರೀತ ಅಂದ್ಬಿಟ್ಟು ವೈಷ್ಣವನ್ನ ಮೊದಲೇ ಎಳೆದಾಡ್ತಿರುವ ಸಂದರ್ಭದಲ್ಲಿ ಸಾರಿ ಕೇಳಿ ವೈಷ್ಣವನ್ನ ಏಕೆ ಏಕೆ ತಳ್ಳಿಬಿಡ್ತಾರೆ. ಇದೇ ಸಂದರ್ಭದಲ್ಲಿ ಏಕೆ ಏಕೆ ತಳ್ಳಿದ ವೈಷ್ಣವ ಕೆಳಗಡೆ ಬಿದ್ದೋಗ್ತಾನೆ. ಬಿದ್ದೋದಾಗ ಏಕೆ ಏಕೆ ಬರುವಂತಹ ಲಕ್ಷ್ಮಿ ಅವರನ್ನು ನೋಡಿ, ರೀ ಏನು ರೀ ಆಯಿತು ನಿಮಗೆ, ಹಾಂ ಏನಾಯಿತು, ಆರಾಮಾಗಿದ್ದೀರ ತಾನೆ, ಯಾವುದೇ ರೀತಿ ಗಾಯ ಆಗಿಲ್ಲ ತಾನೆ ಅಂತ ಹೇಳ್ತಾರೆ. ಇದನ್ನು ಕನ್ಫರ್ಮ್ ಮಾಡಿಕೊಂಡ ನಿತ್ಯ ಅನ್ನುವ ಡಾಕ್ಟರ್, ಏ ಲಕ್ಷ್ಮಿ, ಏನು ಲಕ್ಷ್ಮಿ ನಿಂದು ಎಲ್ಲ ನಾಟಕ ಆಡ್ತಿದ್ದೀಯಾ, ಹಾಂ ನಿನಗೆ ಯಾವುದೇ ರೀತಿ ದೆವ್ವ ಮತ್ತು ಯಾವುದೇ ರೀತಿ ಹುಚ್ಚಿ ಆಗುವ ಯಾವುದೇ ಲಕ್ಷಣ ಇಲ್ಲ ನಿನ್ನ ಹತ್ರ, ಏಕೆ ಏಕೆ ಎಲ್ಲರನ್ನು ಎದುರಿಸುವ ಕಾರ್ಯ ಮಾಡ್ತಿದ್ದೀಯಾ, ನೀನು ಯಾಕೆ ಈ ಥರ ಮಾಡ್ತಿದ್ದೀಯ ಹೇಳು ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಅದನ್ನು ನೋಡಿದಂತಹ ಕಾವೇರಿ, ಅಯ್ಯೋ ಲಕ್ಷ್ಮಿ ಏಕೆ ಏಕೆ ಏನಕ್ಕೆ ಈ ಥರ ಎಲ್ಲ ನಾಟಕ ಮಾಡ್ತಿದ್ದಾಳೆ, ಏನು ಮಾಡ್ತಿದ್ದಾಳೆ ಇವಳು ಅಂತ ಹೇಳ್ತಾಳೆ. ಅದಕ್ಕೆ ಅಕ್ಕಪಕ್ಕದಲ್ಲಿರುವವರೆಲ್ಲ, ಯಾಕೆ ಲಕ್ಷ್ಮಿ ಯಾಕೆ ಈ ಥರ ಎಲ್ಲ ನಾಟಕ ಮಾಡ್ತಿದ್ದೀಯಾ ಅಂತ ಅಂತಾರೆ. ಇಲ್ಲ ಇಲ್ಲ ನಾನೇನು ನಾಟಕ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲ ನೀನು ನಾಟಕ ಮಾಡ್ತಿದ್ದೀಯಾ, ನಾನೊಬ್ಬ ಸೈಕ್ಯಾಟ್ರಿಸ್ಟಾಗಿ ಡಾಕ್ಟ್ರಾಗಿ ನಾನು ಇಂಥ ಹಲವಾರು ಕೇಸ್ಗಳನ್ನ ಬಗೆಹರಿಸಿದ್ದೇನೆ ಮತ್ತು ನಾನು ನೋಡಿದ್ದೇನೆ. ಏಕೆ ಏಕೆ ಮನುಷ್ಯ ಒಂದು ಸ್ಟೇಜಿಂದ ಮತ್ತೊಂದು ಸ್ಟೇಜಿಗೆ ಶಿಫ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ನೀನು ವೈಷ್ಣವ್ ತಳ್ಳಿದ ತಕ್ಷಣ ನೀನು ಬಂದು ಹಿಡಿದುಕೊಂಡು ನೋಡಿದರೆ ನೀನು ಕರೆಕ್ಟಾಗಿದ್ದೀಯಾ, ಸುಮ್ಮನೆ ನಾಟಕ ಆಡ್ತಿದ್ದೀಯಾ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಮನೆಯವರೆಲ್ಲ ಕೇಳ್ತಾರೆ, ಏಕೆ ಲಕ್ಷ್ಮಿ ಯಾಕೆ ನಾಟಕ ಆಡ್ತಿದ್ದೀಯಾ ಅಂತ ಎಲ್ಲ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಅಯ್ಯೋ ನಾನೆಲ್ಲ ಸಿಕ್ಕಾಕೊಬಿಟ್ನಲ್ಲಪ್ಪ ಅಂದ್ಬಿಟ್ಟು ಲಕ್ಷ್ಮಿ ಅವರನ್ನು ನೋಡಿ ತುಂಬ ಗಾಬರಿ ಆಗ್ತಾಳೆ. ಇದೇ ಸಂದರ್ಭದಲ್ಲಿ ಇದನ್ನು ನೋಡಿದ ಗಂಗಕ್ಕ, ಅಯ್ಯೋ ನಮ್ಮ ಪ್ಲ್ಯಾನೆಲ್ಲ ವ್ಯರ್ಥ ಆಯ್ತಲ್ಲ, ಏಕೆ ಏಕೆ ನಮ್ಮ ಲಕ್ಷ್ಮಕ್ಕೆ ಈ ಥರ ಸಿಕ್ಕಾಕೊಬಿಟ್ಲಲ್ಲ ಅಂದ್ಬಿಟ್ಟು ಏನು ಮಾಡ್ತಾಳೆ, ಅಲ್ಲಿ ಒಂದು ಫೋಟೋ ಇರ್ತದೆ. ಆ ಫೋಟೋಕ್ಕೆ ಮೊದಲನೇ ಅವರು ಒಂದು ಸೆಲ್ಲು ಮತ್ತು ವೈರ್ನ ಫಿಕ್ಸ್ ಮಾಡಿರ್ತಾರೆ ಮತ್ತು ಅದು ರಿಮೋಟ್ ಕಂಟ್ರೋಲ್ ಮೂಲಕ ಅದನ್ನು ಆಪ್ರೇಟ್ ಮಾಡುವ ಲಕ್ಷಣ ಇರ್ತದೆ. ಅದು ಆಪ್ರೇಟ್ ಮಾಡಿದಾಗ ಏಕೆ ಏಕೆ ಬೆಂಕಿ ಹತ್ತಿಕೊಳ್ಳುವ ಎಲ್ಲ ಲಕ್ಷಣಗಳು ಕೂಡ ಆ ರಿಮೋಟ್ ಕಂಟ್ರೋಲ್ನಲ್ಲಿ ಇರ್ತದೆ. ಇದನ್ನು ಮೊದಲೇ ಲಕ್ಷ್ಮಿಗೆ ಗಂಗಕ್ಕ ಹೇಳಿರ್ತಾಳೆ, ಅಕ್ಕ ಇದೆಲ್ಲ ಮಾಡ್ಬೋದು, ನಿನ್ನ ಸಮಯ ಸಂದರ್ಭಕ್ಕೆ ಅದು ಯೂಸ್ ಆಗುತ್ತೆ ಅಂತ ಹೇಳಿರ್ತಾಳೆ. ಅದಕ್ಕೆ ಲಕ್ಷ್ಮಿ, ಅಯ್ಯೋ ಲಕ್ಷ್ಮಕ್ಕ ಇದ್ರೆ ಗಂಗಕ್ಕ, ಇದರಿಂದ ತುಂಬ ನಮಗೆ ತೊಂದರೆ ಆಗ್ತದೆ ಮತ್ತು ರಿಸ್ಕಿ ಇದು ಎಲ್ಲ ಮಾಡೋಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ, ಏನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಏನೂ ಆಗಲ್ಲ ಅಕ್ಕ, ನಾನಿಲ್ವಾ, ನೀನು ತಲೆ ಕೆಡ್ಸ್ಕೊಬೇಡ, ನಾನು ನೋಡು ಹೆಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇನ ನೆನಪಿಸಿಕೊಂಡ ಗಂಗಕ್ಕ ಏಕೆ ಏಕೆ ಅವರ ಗಮನವನ್ನು ಮತ್ತೊಂದೇ ಸೆಳೆಯಲು ಏನು ಮಾಡ್ತಾಳೆ ಗಂಗಕ್ಕ, ಏಕೆ ಏಕೆ ರಿಮೋಟನ್ನು ಒತ್ತಿ ಅದರಿಂದ ಬೆಂಕಿಯನ್ನು ಕೀರ್ತಿಯ ಫೋಟೋಕ್ಕೆ ಹಚ್ಚಿಸ್ತಾಳೆ. ಇದರಿಂದ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಅಯ್ಯೋ ಇದೇನಪ್ಪ ಇದು ಬೆಂಕಿ ಹತ್ಕೊಬಿಡ್ತಲ್ಲ, ಮತ್ತು ಅಲ್ಲಿ ಎಲೆಕ್ಟ್ರಿಕಲ್ದು ಲೈಟ್ ಏನಿರ್ತದೆ ಅದು ಆನ್ ಆ್ಯಂಡ್ ಆಫ್ ಮಾಡ್ತಿರ್ತಾರೆ. ಇದರಿಂದ ಎಲ್ರಿಗೂ ಸ್ವಲ್ಪ ಗಾಬರಿ ಆಗುತ್ತೆ. ಅದು ಇದೇನು ಇದು ಏಕೆ ಏಕೆ ಈ ಥರ ಎಲ್ಲ ಆಯ್ತಲ್ಲ ಅಂದ್ಬಿಟ್ಟು. ಅದಕ್ಕೆ ಗಂಗಕ್ಕ ಹೇಳ್ತಾಳೆ, ನೋಡಿ ನಾವು ದೆವ್ವ ಇಲ್ಲ ಭೂತ ಇಲ್ಲ ಅಂತ ಡಾಕ್ಟ್ರ್ ಹೇಳ್ತಿರು, ಇದೆಲ್ಲ ನೋಡಿ ಏಕೆ ಏಕೆ ಹೆಂಗಾಯಿತು, ಇದನ್ನೆಲ್ಲ ಲಕ್ಷ್ಮಕ್ಕ ಮಾಡೋಕ್ಕಾಗತ್ತಾ, ಇಲ್ಲ ನಾವು ಮಾಡೋಕ್ಕಾಗತ್ತಾ, ನೀವು ಮಾಡೋಕ್ಕಾಗತ್ತಾ, ನೋಡಿ ಏಕೆ ಏಕೆ ಹೆಂಗೆ ಬೆಂಕಿ ಹತ್ಕತ್ತು, ಮತ್ತು ಲೈಟೆಲ್ಲ ಆನ್ ಆ್ಯಂಡ್ ಆಫ್ ಆಗ್ತಿದೆ, ಇದನ್ನು ನೋಡಿದ್ರೆ ಗೊತ್ತಾಗಲ್ವ ಈ ಮನೇಲಿ ದೆವ್ವ ಇದೆ ಅಂತ ಅಂತ ಹೇಳ್ತಾಳೆ. ಅದಕ್ಕೆ ಡಾಕ್ಟ್ರು, ಏ ಯಾವ ದೆವ್ವನೂ ಇಲ್ಲ ಭೂತನೂ ಇಲ್ಲ ಗಂಗಕ್ಕ, ನೀನು ಸುಮ್ಮನೆ ಎಲ್ಲರನ್ನೂ ಹೆದರಿಸ್ಬೇಡ, ಇಲ್ಲಿ ಇದುವರೆಗೂ ಯಾರು ಕೂಡ ದೆವ್ವ ಭೂತವನ್ನು ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ನೋಡಿಲ್ಲ, ಸುಮ್ಮನೆ ಅದೆಲ್ಲ ಒಂದು ಮೈಂಡ್ಸೆಟ್ ಇಟ್ಕೊಂಡು ಅದೇ ರೀತಿ ಭಯದ ವಾತಾವರಣ ನಿರ್ಮಾಣವಾಗುತ್ತಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಅದಕ್ಕೆ ಅಯ್ಯೋ ಇಲ್ಲ ಇಲ್ಲ ನೋಡಿ ಈ ಥರ ಸಮಸ್ಯೆ ಆಯಿತು ಅಂತ ಹೇಳ್ತಾರೆ. ಇದಕ್ಕೆ ಧ್ವನಿಗೂಡಿಸಿದ ಅವರ ಅಜ್ಜಿ ಕೂಡ ಹೇಳ್ತಾರೆ, ಓ ನೋಡು ಏಕೆ ಏಕೆ ಏನು ಈ ಥರ ಎಲ್ಲ ಆಯಿತು ಅಂತ. ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡ ಲಕ್ಷ್ಮಿ ಏಕೆ ಏಕೆ ಕಾವೇರಿಯನ್ನು ಹಿಡಿದು, ನನಗೆ ಸತ್ಯ ಹೇಳಿ ಸತ್ಯ ಹೇಳಿ ಆಂಟಿ, ಯಾಕೆ ಹಿಂಗೆ ಮಾಡಿದ್ರಿ ನೀವು, ನಾನು ಇಲ್ಲಾಂದರೆ ಈಗ ಫೋಟೋಗೆ ಬೆಂಕಿ ಹಚ್ಚಿದ್ದೀನಿ, ಇಲ್ಲಾಂದರೆ ನಾನು ಪೂರ್ತಿ ಮನೆಗೆ ಬೆಂಕಿ ಹಚ್ಬಿಡ್ತೀನಿ ಅಂತ ಆವಾಜ್ ಹಾಕ್ತಾರೆ. ಇದೇ ಸಂದರ್ಭದಲ್ಲಿ ಕಾವೇರಿ ಸ್ವಲ್ಪ ಗಾಬರಿ ಆದರೂ ಕೂಡ ಈ ಎಲ್ಲ ಏನು ನಡೀತಿದೆ ಅಂತ, ನಿನಗೆ ಏನೇ ಸತ್ಯ ಬೇಕು ಏನು ಸತ್ಯ ಬೇಕು ಅಂದ್ಬಿಟ್ಟು ಮನಸ್ಸಲ್ಲಿ ನೀನು ತುಂಬ ಹೆಚ್ಕೊಬಿಟ್ಟಿದೀಯ, ಸುಮಾರು ದಿನದಿಂದ ನೀನು ಇದೇ ರೀತಿ ಕಾಟ ಕೊಡ್ತಿದ್ಯಾ ನಮಗೆ, ಏನು ಸತ್ಯ ಬೇಕು ಹೇಳು ಅಂದ್ಬಿಟ್ಟು ಅವರನ್ನ ಹಿಡಿದು ಕಪಾಲಕ್ಕೆ ಒಂದು ಎರಡು ಮೂರು ಏಟನ್ನ ಹೊಡೆದು ಬಿಡ್ತಾರೆ. ಇದೇ ಸಂದರ್ಭದಲ್ಲಿ ಅವರ ಹತ್ತಿರ ಹೋಗುವ ವೈಷ್ಣವ್ ಬೇಡಮ್ಮ ಬೇಡಮ್ಮ ಅಂತ ಹೇಳ್ತಿರ್ತಾರೆ. ಏಕೆ ಏಕೆ ವೈಷ್ಣವ ಕೂಡ ಒಂದೆರಡು ಏಟು ಬಿದ್ದುಬಿಡುತ್ತೆ. ಆಗ ಅಯ್ಯೋ ಪುಟ್ಟ ನಿನಗೆ ಹೊಡೆದ್ಬಿಟ್ನ ಪುಟ್ಟ ಅಂತ ಕಾವೇರಿ ಗಾಬರಿ ಆಗ್ತಾಳೆ. ಕಾವೇರಿ ಗಾಬರಿ ಆದ ತಕ್ಷಣ ಮನೆಯಲ್ಲಿ ಒಂಥರ ಸೂತಕದ ವಾತಾವರಣ ಹೆಚ್ಚಾಗುತ್ತದೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿ ಪ್ರಜ್ಞೆ ತಪ್ಪಿ ಬಿದ್ದೋಯ್ತಾಳೆ. ಆಗ ಅಯ್ಯೋ ಎಲ್ಲರೂ ಸ್ವಲ್ಪ ಗಾಬರಿ ಆಗ್ತಾರೆ. ಅಮ್ಮ ಏನಮ್ಮ ಮಾಡಿದೆ ನೀನು, ಯಾಕೆಲ್ಲ ಈ ಥರ ಎಲ್ಲ ಮಾಡಿದೆ ನೀನು ಅಂದ್ಬಿಟ್ಟು ಸ್ವಲ್ಪ ಇವನು ಕೂಡ ಬೇಜಾರು ಮಾಡ್ಕೊಳ್ತಾನೆ ವೈಷ್ಣವ್. ಅದೇ ಸಂದರ್ಭದಲ್ಲಿ ಅವಳನ್ನ ಎತ್ಕೊಂಡು ಹೋಗಿ ರೂಮಿಗೆ ಮಲಗಿಸ್ತಾನೆ. ರೂಮಿಗೆ ಮಲಗಿಸಿ ನೀರನ್ನು ಚಿಮ್ಮಿಸ್ತಾನೆ. ಅದಕ್ಕೆ ಲಕ್ಷ್ಮಿ ಅವರೇ, ನನ್ನಿಂದನೇ ಇದೆಲ್ಲ ತೊಂದರೆ ಆಯ್ತಿತ್ತು, ನೀವು ನಮ್ಮ ಮನೆಗೋಸ್ಕರ ಮತ್ತು ನನಗೋಸ್ಕರ ನಾನು ಖುಷಿಯಾಗಿರೋಕ್ಕೋಸ್ಕರ ಏನೆಲ್ಲ ಮಾಡಿದ್ರಿ ನೀವು, ಆದರೆ ನಿಮ್ಮನ್ನು ಖುಷಿಯಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ಮತ್ತು ಅದನ್ನು ನಾನು ಯಾವತ್ತೂ ಮಾಡನೇ ಇಲ್ಲ, ಇದರಿಂದ ನಂಗೆ ತುಂಬ ತೊಂದರೆ ಆಗ್ತಿದೆ ಮತ್ತು ಮನಸ್ಸಿಗೆ ತುಂಬ ನೋವಾಗ್ತಿದೆ, ಹಳೆ ಪ್ರೀತಿ ಬಿಟ್ಟು ನಿಮ್ಮನ್ನು ಮದುವೆ ಆದೆ, ಆದರೆ ನಿಮಗೆ ಖುಷಿ ಸಂತೋಷವನ್ನು ನಾನು ಕೊಡೋಕ್ಕಾಗಲಿಲ್ಲ ಅಂತ ಅಳ್ತಿರ್ತಾನೆ. ಅವ ಅಳುವುದನ್ನ ನೋಡಿ ಗಾಬರಿಯಾದ ಲಕ್ಷ್ಮಿ ಏನು ಮಾಡ್ತಾಳೆ, ಹೌದು ರೀ ನೀವು ಇಷ್ಟೆಲ್ಲ ಆಗುತ್ತೆ ಅಂದರೆ ನಾನು ಈ ಥರ ಎಲ್ಲ ಮಾಡ್ತಾಯಿರಲಿಲ್ಲ, ನೀವು ಯಾಕ್ರಿ ಇಷ್ಟೊಂದೆಲ್ಲ ಬೇಜಾರು ಮಾಡ್ಕೊತೀರ ಅಂದ್ಬಿಟ್ಟು ಮನಸ್ಸಲ್ಲೇ ಅನ್ಕೋತಿರ್ತಾರೆ. ಏನಾರು ಮಾಡಿ ಇವ್ರಿಗೆ ಸುಳ್ಳು ಹೇಳಿ ನಿಜನ ಹೇಳ್ಬಿಡ್ಲಾ ಅಂತ ಲಕ್ಷ್ಮಿ ಮನದಲ್ಲಿ ಓಡ್ತಿರುತ್ತೆ. ಇದೇ ಸಂದರ್ಭದಲ್ಲಿ ಆ ಮನೆಗೆ ಬಂದಿರುವ ಡಾಕ್ಟರ್ಗೆ ಆ ಅಜ್ಜಿ ಹೇಳ್ತಾರೆ, ನೋಡಿ ನೀವು ಏಕೆ ಏಕೆ ನಮ್ಮ ಮನೆಗೆ ಬಂದಿರಿ, ನೀವು ಗೆಸ್ಟ್ ರೀತಿ ಬಂದಿರಿ, ನೀವು ಗೆಸ್ಟ್ ಥರ ಇರಬೇಕು, ನಮ್ಮ ಮನೆಯಲ್ಲಿ ಇಲ್ಲದೆ ಸಲ್ಲದನ್ನೆಲ್ಲ ಹೇಳಿ ಅಪರಾಧ ಎಲ್ಲ ಇದು ಮಾಡಿದ್ದೀರಾ, ನಿಮ್ಮ ಮನೆಗಳಲ್ಲಿ ಇದೇ ರೀತಿ ತೊಂದರೆ ಆಗ್ತಿರಲ್ವಾ? ನಮ್ಮ ಮನೇಲಿ ಯಾಕೆ ಈ ಥರ ಎಲ್ಲ ಮಾಡಿದ್ರಿ? ನೀವು ಗೆಸ್ಟ್ ಥರ ಬಂದಿದ್ದೀರಾ, ಹಬ್ಬಕ್ಕೆ ಬಂದಿದ್ದೀರಾ, ಹಬ್ಬ ಮುಗಿಸ್ಕೊಂಡು ಹೋಗ್ಬೇಕಾಗಿತ್ತು, ಇದರಿಂದ ನಮಗೆಲ್ಲ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳ್ತಾಳೆ. ಅದಕ್ಕೆ ಸುಪ್ರೀತಾಗೆ ಹೇಳ್ತಾಳೆ, ಯಾಕೆ ಸುಪ್ರೀತಾ ಇದನ್ನೆಲ್ಲ ಇದು ಮಾಡ್ತೀಯಾ ಅಂತ. ಅಯ್ಯೋ ನಾನು ಒಳ್ಳೇದಾಗಲಿ ಅಂತಲ್ಲ ಅಜ್ಜಿ ಮಾಡಿದ್ದು ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಮುಂದಿನ ಕಾವೇರಿ ಏನು ಮಾಡ್ತಾಳೆ ನೋಡ್ತಾಳೆ, ಇಲ್ಲಿ ಏನೋ ನಡೀತಿದೆ, ಯಾವುದೋ ಒಂದು ಪ್ಲ್ಯಾನ್ ರೆಡಿಯಾಗಿದೆ, ಇದನ್ನ ಫಸ್ಟ್ ನಾನು ತಿಳ್ಕೋಬೇಕು ಅಂತ ಕಾವೇರಿ ಒಳಗಡೆ ಹೋಗ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಎಂಬುದನ್ನು ನಾವು ಕಾದು ನೋಡೋಣ ಸ್ನೇಹಿತರೆ. ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.